ನಮ್ಮ ಜೊತೆ ಡಾಕ್ಟರ್ ಅನಿತಾ ಪ್ರಸಾದ್ ಅವರಿದ್ದಾರೆ. ಇವರು ಲಿಂಗತ್ವ ಅಲ್ಪಸಂಖ್ಯಾತರು. ಮುಖ್ಯವಾಗಿ ಕರ್ನಾಟಕದಲ್ಲಿ ಬೃಹತ್ ವೆಹಿಕಲ್ಗಳ ಒಂದು ಪರವಾನಗಿಯನ್ನು ಪಡೆದಂತಹವರು ಮೊದಲಿಗರಾಗಿದ್ದಾರೆ. ಯಾವ್ದಕ್ಕೆ ಪಡೆದ್ರು, ಇವರ ಹಿನ್ನೆಲೆ ಏನು, ಇವರ ಸಾಧನೆ ಏನು ಎಂಬ ಎಲ್ಲ ವಿಚಾರಗಳನ್ನ ನಾವು ಇವತ್ತು ETV Bharat ಜೊತೆ ಅವರ ಹತ್ರ ತಿಳ್ಕೊಳ್ಳೋಣ ಬನ್ನಿ.
ಸರ್, ಇದಕ್ಕೆ ಒಂದು ಇದು ಮೊಟ್ಟ ಮೊದಲನೇದು ಕರ್ನಾಟಕದಲ್ಲಿ ಎಫರ್ಟ್ ಅಂತ ನನಗೆ ಗೊತ್ತಾಗ್ತಿದೆ. ಅದಾಗಿದ್ದ ಮೇಲೆ ಇಂಥ ಒಂದು ಎಫರ್ಟ್ ಈಗ ನೋಡಿ, ಎಷ್ಟೋ ಜನ ಹೊರಗಡೆ ಬರ್ತಾ ಇಲ್ಲ. ಅವ್ರ ಕೆಪಬಿಲಿಟೀಸ್ ಇದ್ರೂ ತೊಂದರೆನಲ್ಲೇ ಹಂಗೆ ನಡೀತಾ ಇದೆ ಒಂದು. ಎರಡನೇ ವಿಚಾರ ಬಂದು ಇದೊಂದು ಸ್ಫೂರ್ತಿ ಒಂದು ಮೊದಲನೇದು ನಾನು ಹೇಳೋಂಥದ್ದು. ಎರಡನೇ ವಿಚಾರ ಬಂದು ನಮ್ಮಲ್ಲಿ ಈಗ ಟ್ರಾವೆಲ್ ರಿಲೇಟೆಡ್ ಸರ್ವೀಸಸಲ್ಲಿ ಇಂಥದ್ದು ಯಾವುದೂ ಯಾರೂ ಇಲ್ಲ ಇಲ್ಲಿ. ಸೊ ಆ ಒಂದು ಓಪನ್ ಆಪ್ಷನ್ ನನಗೆ ಮುಂಚಿಂದನೂ ಇತ್ತು. ಆ್ಯಕ್ಚುಲಿ ನಾನು ಮುಂಚೆ ನನ್ನ ಟೆಲಿವಿಷನ್ ಇಂಟರ್ವ್ಯೂಸ್ನಲ್ಲೂ ನಾನು ಹೇಳಿದ್ದೆ ಇದನ್ನು ಮಾಡ್ತೀವಿ ಅಂತ. ಸೊ ಈ ಒಂದು ಸ್ಪೆಷಲ್ ಬಸ್ ಏನಿದೆ, ಡಬಲ್ ಡೆಕ್ಕರ್ ಬಸ್ಸಸ್, ಇದನ್ನು ನಾನು ಡಿಸೈನ್ ಮಾಡಿಸ್ಬೇಕು. ಇದು ನನ್ನ ಒಂದು ಇಂಜಿನಿಯರಿಂಗ್ ಐಡಿಯಾ, ಒಂದು ಥಾಟ್ ಪ್ರಾಸೆಸ್ ಇದೆ. ಸೊ ಇದನ್ನು ನಾನು ರೆಡಿ ಮಾಡಿಕೊಂಡು ಅವರಿಗೆ ಒಂದು ನಮ್ಗೆ ಯಾವ ಥರ ಬೇಕು ಒಂದು ಲಕ್ಸುರಿ ಲೈನ್ಸ್. ಈಗ ಲಕ್ಸುರಿ ಟ್ರಾನ್ಸ್ಪೋರ್ಟೇಷನ್ ಸೆಗ್ಮೆಂಟ್ ಇಲ್ಲ ಇಂಡಿಯಾದಲ್ಲಿ. ಲಕ್ಸುರಿ ಅಂತಾರೆ, that is not luxury, real luxury ಇಲ್ಲ, ಯಾರು ನೋಡಿಲ್ಲ. ಸೊ ಹಾಗಾಗಿ ಯಾವ ಒಂದು ಲಕ್ಸುರಿ ಸೆಗ್ಮೆಂಟಲ್ಲಿ ನಾವು ಎಂಟ್ರಿ ಕೊಟ್ಟು ಇದನ್ನು ನಾವು ಲೇಡೀಸ್ ಅಂದರೆ ವಿಮೆನ್ ಟ್ರೈನಿಂಗ್ ಮಾಡಿ, ಅಥವಾ ಟ್ರಾನ್ಸ್ ವುಮೆನ್ ಅವರಿಗೆ ಟ್ರೈನ್ ಮಾಡಿ, ಅಥವಾ ಈ ವಿಮೆನ್ನು ಟ್ರಾನ್ಸ್ ಮ್ಯಾನ್ ಅಂತ ಆಗಿರ್ತಾರೆ ಮ್ಯಾನ್ ಅವರಿಗೆ ನಾವು ಟ್ರೈನಿಂಗ್ ಕೊಟ್ಟು ಇಂಥವರಿಂದ ನಾವು ಈ ಒಂದು ಅವರಿಗೂ ಒಂದು ಉದ್ಯೋಗಾವಕಾಶ ಸಿಗುತ್ತೆ. ಎರಡನೇದು, ಇವರಿಂದ ನಮಗೆ ಒಳ್ಳೆಯ ಒಂದು ಉತ್ತಮ ದರ್ಜೆ ಒಂದು ಏನಿದೆ ಲಕ್ಸುರಿ ಲೈನ್ ಅಂತಂಥದ್ದು, ಇದು ನಾವು ಒಂದು ಸಪೋರ್ಟ್ನ ಸರ್ವೀಸ್ನ ಶುರು ಮಾಡಲೇಬೇಕು ಅಂತ ಇಡೀ ಭಾರತದಲ್ಲಿ ಇಲ್ಲ ಇವತ್ತು. ಸೊ ಇದು ಮೊದಲನೇದು ಇಂಥ ಒಂದು ಇನಿಷಿಯೇಟಿವ್ನ ಎಂಟ್ರಿ ನಾನು ಕೊಡಬೇಕು ಅಂಥೇಳಿ ಮುಂಚೆನೇ ನಾನು ಯೋಚನೆ ಮಾಡಿದ್ರಿಂದ ಇವತ್ತು ಅದು ನನಗೆ ಒಂದು ಕನಸು ನನಸಾಗ್ತಾಯಿದೆ ಅನ್ನೋದೊಂದು. ಇವಾಗ ಅದಕ್ಕೆ ನಾನು ಡಿಸ್ಕಷನ್ಲಿರೋದು ಮರ್ಸಿಡೀಸ್ ಬೆನ್ಸ್ ಡಿಸ್ಕಷನಲ್ಲಿದ್ದೆ, ಅದ್ರ ಜೊತೆಗೆ ವಾಲ್ವೋನೂ ಇದ್ದಾರೆ. ಸೊ ಇದರಲ್ಲಿ ಯಾರು ಅಂಥೇಳಿ ಡಿಸಿಷನ್ ತಗೊಂಡು ನಮ್ಗೆ ಯಾವುದು ಕಂಡ್ಯೂಸಿವ್ ಆಗುತ್ತೆ, ಯಾರು ಚೆನ್ನಾಗಿ ಮಾಡ್ತಾರೆ, ಯಾರು ಸಪೋರ್ಟ್ ಕೊಡ್ತಾ ಇದ್ದಾರೆ, ಅದು ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಅದರಿಂದ ನಾನು ಡೆವಲಪ್ ಮಾಡಿಸಿ ಒಂದು 2 ಬಸ್ಸಸ್ಸು ತೊಗೊಂಬಂದು ಬ್ಯಾಂಗ್ಳೂರು ಮತ್ತು ಬೆಳಗಾಂ ರೂಟ್ನಲ್ಲಿ, ಯಾಕಂದರೆ ಅದು ರಸ್ತೆ ಚೆನ್ನಾಗಿದೆ, ನಾವು ಸ್ವಲ್ಪ ಲೋ ಹೈಟ್ ಇಟ್ಟರು ಆ ಒಂದು ರಸ್ತೆನಲ್ಲಿ ಮಾಡ್ಕೋಬೋದು, ಮುಂಬೈಗೂ ಹೋಗ್ಬೋದು, ಅಲ್ಲಿಂದ ಎಕ್ಸ್ಟೆಂಡ್ ಮಾಡ್ಬೋದು ಅಂತ ಹೇಳಿ ಈ ಒಂದು ಇನಿಷಿಯೇಟಿವ್ನ ತಗೊಂಡು ನಾವು ಫಸ್ಟ್ ಒಂದು 2 ಬಸ್ಸಸ್ನ ತರ್ತಿದ್ದೀವಿ ಸರ್.
ನೀವು ಮುಖ್ಯವಾಗಿ ತಮ್ಮ ಬ್ಯಾಕ್ಗ್ರೌಂಡ್ ಏನು ಮೇಡಮ್?
ನಂದು ಇಂಜಿನಿಯರಿಂಗು ಬೇಸಿಕ್ಲಿ. ಐಟಿನಲ್ಲಿ ಆಲ್ಮೋಸ್ಟ್ 30 ವರ್ಷ ಎಕ್ಸ್ಪೀರಿಯನ್ಸ್. ಮುಂಚಿನ IT ನಾವೇ ಮಾಡಿದ್ದು, .com ಬಬಲಲ್ಲಿ ಶುರುವಾಗಿದ್ದು ಲೈಫು. ಅದಾಗಿದ್ಮೇಲೆ ಇಂಜಿನಿಯರಿಂಗ್ ಸರ್ವಿಸಸಲ್ಲೂ ಹೆವಿ ಇದು ಫ್ಲೈಟ್ಸ್ ಎಲ್ಲ ಮಾಡಿದೆ, ಡಿಸೈನ್ ಮಾಡಿದ್ದೆ, ಏರ್ಬಸ್ 380. ನಾನು ಪೈಲಟ್ ಕೂಡ. <laughs> ಸೊ ಟ್ರಕ್ ಏನೂ ಇಲ್ಲವೇ ಇಲ್ಲ. ಅದು ಆ್ಯಕ್ಚುಲಿ ಬೇಕಾಗಿತ್ತು ಅಂಥೇಳಿ ಮಾಡಿದ್ದಿದ್ದು. ಯಾಕಂದರೆ ಇವಾಗ ಒಂದು ಹೋಟೆಲ್ ಬಿಸ್ನೆಸ್ಸಿಗೆ ಹೋದಾಗ ಅಡುಗೆ ಮಾಡೋರಿಗೆ ಅಡುಗೆ ಗೊತ್ತಿರಬೇಕು. ಸೊ ಆ ಥರ ನಂದೊಂದು ಮೆಂಟಾಲಿಟಿ. ನಮ್ಗೆ ಏನೇನಾದರೂ ನಾನು ಇರಲೇಬೇಕು ಅನ್ನೋದಕ್ಕೋಸ್ಕರ ನಾನು ಈ ಒಂದು ಫಸ್ಟ್ ಇನಿಷಿಯೇಟಿವ್ ತಗೊಂಡು, ಇದರಿಂದ ನಾವು ಮುಂದೆ ಏನೇನು ಮಾಡಬೇಕು, ಏನು ಮಾಡ್ಬೋದು, ನಮ್ಮ ಒಂದು ಅನುಭವದಿಂದ, ಎಕ್ಸ್ಪೀರಿಯನ್ಸಸ್ಸಿಂದ, ನಮ್ಮ ಒಂದು ಬೆಸ್ಟ್ ಸರ್ವೀಸ್ ಏನು ಬರುತ್ತೆ, ಇದನ್ನು ನಾವು ಫೋಕಸ್ ಮಾಡಿ ತೊಗೊಂಬರ್ಬೇಕೇ ಹೊರತು ನಾನು ಬಾಸ್ ಓಕೆ ನಾನು ತೊಗೊಂಬಂದೆ, ಇಲ್ಲೇನೋ ಬಿಸ್ನೆಸ್ ಮಾಡಿದ್ದೀನಿ, ಈ ಒಂದು ಮೆಂಟಾಲಿಟಿ ನನಗಿಲ್ಲ. ಸೊ ಆ ಇನ್ವಾಲ್ವ್ಮೆಂಟು, ಆ ಒಂದು ಎಕ್ಸ್ಪ್ಯಾನ್ಷನ್ ಐಡಿಯಾ ಏನಿದೆ, ಇದನ್ನು ನಾನು ತೊಗೊಂಬರ್ಬೇಕು. ಸೊ ಐಡಿಯಾ ನಂದು ಬ್ಯಾಕ್ಗ್ರೌಂಡ್ ಅಂತಂದರೆ ಇಂಜಿನಿಯರಿಂಗಲ್ಲಿ ಮೋಸ್ಟ್ಲಿ ನಾನು ಕಳೆದಿರೋದು. PhD ಕೂಡ ಅಮೇರಿಕಾದಲ್ಲಿ ಆಯಿತು. ಮತ್ತು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ನಾನು ಓದಿದ್ದೀನಿ. ಸೊ ಗ್ಲೋಬಲ್ಲಿ ನಾನು 23 ವರ್ಷ ಹೊರಗಡೆ ಇದ್ದೆ ಇಂಡಿಯಾದಿಂದ. ಇವಾಗ ಹೋದ ಒಂದು 2 ವರ್ಷದಿಂದ ವಾಪಸ್ ಬಂದೆ. ಬಟ್ ರಿಯಲ್ ಪ್ರೋಗ್ರೆಸ್ ಒಂದೇ ವರ್ಷದಲ್ಲಾಗಿರೋದು. ಇನ್ನೂ ಒಂದಷ್ಟು 600 ಜನ ಟ್ರೈನ್ ಮಾಡಿದ್ದೀವಿ. ಅವರಿಗೆಲ್ಲರಿಗೂ ಉದ್ಯೋಗ, ಸೆಲ್ಫ್ ಇಂಡಿಪೆಂಡೆಂಟಾಗಿ ಅವರೇ ಅವರೇ ಉದ್ಯೋಗ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಅಲ್ಲಿಂದ ಬಂದಿದ್ದ ಪ್ರಾಡಕ್ಟನ್ನು ತಗೊಂಡು ನಾವು ಶ್ರೀಜನ್ ಅಂತೇಳಿ ಒಂದು ಬ್ರ್ಯಾಂಡ್ ಮಾಡಿ ಅಲ್ಲಿ ಒಂದು ಶಾಪ್ ಕೂಡ ಓಪನ್ ಮಾಡಿ ಅದನ್ನು ಸೆಲ್ ಮಾಡೋಕ್ಕೆ ಕೊಟ್ಟಿದ್ದೀವಿ. ದಟ್ ಮೊದಲನೇದದು. ಎರಡನೇದು ಬಂದು ಇದು ಒಂದು ಇನಿಷಿಯೇಟಿವು. ಸೊ ಯಾಕೆ ಅಂತಂದರೆ ಏನೂ ಇಲ್ದಿರಾನು ಬಂದು ನಾವು ಇದನ್ನೆಲ್ಲ ಮಾಡ್ಬೋದು, ಬೇರೆಯವರು ಭಿಕ್ಷೆ ಬೇಡಬೇಡಿ ಅಥವಾ ನೀವು ಮೈ ಮಾರ್ಕೋಬೇಡಿ ಅಂತ ಒಂದು ಇಂಪಾರ್ಟೆಂಟ್ ಮೆಸೇಜನ್ನು ನಾನು ಈ ಸೊಸೈಟಿಗೆ ಕೊಡ್ತಾಯಿದ್ದೀನಿ. ನಾನು ಭಾಳಷ್ಟು ಹೇಳಿದೆ, ಜನ ಕೇಳೋದಿಲ್ಲ. ಯಾಕಂದರೆ ಅದು ಒಂದು ಸಿಸ್ಟಮ್ ನಮ್ಮಲ್ಲಿ ಎಂಬೆಡ್ ಆಗಿಬಿಟ್ಟಿದೆ. ಅವ್ರನ್ನ ಬೇಡ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಈ ಥರ ಮಾಡಿ ತೋರಿಸ್ಬೋದು ಅನ್ನೋಂಥದ್ದು ಒಂದು ನಾನು ಈ ಒಂದು ವಿಚಾರನ ತಮ್ಮ ಮುಂದೆ ಇಡ್ತಾ ಇದ್ದೀನಿ ಸರ್. ಇದನ್ನು ನಾನು ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಯಾರೇನು ಬೇಕಾದರೂ ಹೇಳ್ಕೊಳ್ಳಿ, ಮಾಡಲಿ. ಬಟ್ ನನ್ನ ಎಫರ್ಟು ಪಾಸಿಟಿವ್ ಡೈರೆಕ್ಷನಲ್ಲೇ ಇರುತ್ತೆ ಹೊರತು ಇದ್ರ ಜೊತೆಗೆ ಭಾಳಷ್ಟು ಇನೋವೇಷನ್ಸ್ ಬರ್ತಾಯಿದೆ, ಪೇಟೆಂಟ್ಸ್ ಬರ್ತಿದೆ, ರೋಬೋಟ್ಸ್ ಬರ್ತಿದೆ. ರೋಬೋಟಿಕ್ ಕಂಪ್ನಿ ವಿಸ್ತಾರಿಕ್ ರೋಬೋಟಿಕ್ಸ್ ಅಂತ ಶುರು ಮಾಡಿದೆ. ಅದಾಗಿದ್ದ ಮೇಲೆ ಈಗ ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಕೂಡ ಎಂಟ್ರಿ ಕೊಡ್ತಾ ಇದ್ದೀವಿ ನಾವು. ಏರ್ಕ್ರಾಫ್ಟ್ ಇಂಡಿಯಾದಲ್ಲಿ, ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಿಯಾದಲ್ಲಿ ಇಂಡಿಜಿನಿಯಸ್ ಇಲ್ಲ ಇವತ್ತಿಗೆ. ಇಂಜಿನ್ ಅನ್ನೋದೇ ನಾವು ನೋಡಿಲ್ಲ. ಯಾರೋ ಮಾಡ್ತಾ ಇದ್ದಾರೆ, ಓಕೆ ಫೈನ್. ಬಟ್ ನಮ್ಮಿಂದ ನಾವೇನು ಮಾಡೋಕ್ಕಾಗತ್ತೆ ಇವತ್ತು ಅದರಲ್ಲೂ ಎಂಟ್ರಿ ಕೊಡೋಂಥದ್ದು ಸಾಧ್ಯತೆ ಇದೆ. ಯಾಕಂದರೆ ಈಗ ಆಲ್ರೆಡಿ 1 ಏಕರ್ ಲ್ಯಾಂಡಲ್ಲಿ ಏರ್ಪೋರ್ಟ್ ಪಕ್ಕ, ಬೆಂಗಳೂರು ಏರ್ಪೋರ್ಟ್ ಪಕ್ಕ 1 ಏಕರ್ ಲ್ಯಾಂಡ್ನಲ್ಲಿ ನಮ್ಮದೊಂದು ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಶುರು ಆಗ್ತಾದೆ. ಸೊ ಅದು ಆಲ್ರೆಡಿ ನನ್ನ ಡಿಸ್ಕಷನಲ್ಲಿ ಇನ್ನೊಂದು 2-3 ಮಂತ್ಸಲ್ಲಿ ಅದು ರೆಡಿ ಆಗುತ್ತೆ. ಹೊರಗಿನ ದೇಶದಲ್ಲಿ ಜಾಯಿಂಟ್ ವೆಂಚರ್ಸ್ ಕೂಡ ನೋಡ್ತಿದ್ದೀವಿ. ಸೊ ಈ ಥರ ಒಂದು ನಾನು ಬೆಳಿಬೇಕು ಅಂತಲ್ಲ, ಇಲ್ಲಿರುವಂಥ ಟ್ಯಾಲೆಂಟನ್ನು ನಾವು ಕರೆಕ್ಟಾಗಿ ರೆಕಗ್ನೈಸ್ ಮಾಡಿ ನಮ್ಮನ್ನು ನಾವು ಮೇಲೆತ್ಕೋಬೇಕು ಅನ್ನೋಂಥದ್ದು ಒಂದು ಪ್ರಯತ್ನ ನಡೀತಿದೆ ಅಷ್ಟೇ. ಇದು ಯಾವುದು ದುಡ್ಡಿಗೋಸ್ಕರ ನಾನು ಮಾಡ್ತಾ ಇಲ್ಲ. ನನ್ನ ಹತ್ರ ದುಡ್ಡು ಇಲ್ಲ, ಇತ್ತು ಬಿಟ್ಬಿಟ್ಟು ಬಂದು ನಾನು ಎಲ್ಲದನ್ನೂ ಇವತ್ತು ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದೀನಿ. ಸೊ ಇದೊಂದು ಸಣ್ಣ ಒಂದು information I want to share with you.
ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್?
<laughs> ನಾನು ಜರ್ಮನಿಲಿರೋದು. ಸೊ ಆಲ್ಮೋಸ್ಟ್ ಒಂದು 23 years of married, 25 years ಅಂತ ಇಟ್ಕೊಳ್ಳಿ ಮ್ಯಾರಿಡ್ ಲೈಫು. ನನ್ನ ಮಗಳು ಇದ್ದಾಳೆ, 20 ವರ್ಷ ಅವಳಿಗೆ. ಸೊ ಎನಿವೇ, ಅದು ಅವರು ಬೇಡ ಅಂಥೇಳಿ ಸಪ್ರೇಟ್ ಆಯ್ತದು. ಸೊ ಹಾಗಾಗಿ ನನ್ನ ಒಂದು ಲಿಂಗತ್ವ ಪರಿವರ್ತನೆ ಆಗಿದ ಮೇಲೆ ಈ ಥರ ಆಯಿತು. ಸೊ ಏನು ಹೇಳಿದ್ರು ಕೇಳಲಿಲ್ಲ. ಜೆನೆಟಿಕ್ ಚೇಂಜಸ್ ಆಗಿದೆ, ಇನ್ನೇನೋ ಒಂದು ಇಶ್ಯೂಸ್ ಆಗಿದೆ, ಏನೇ ಮಾಡಿದ್ರು ಅದು ಕೇಳಲಿಲ್ಲ ಅವರು. ಹಾಗಾಗಿ ಜೆನೆಟಿಕ್ ರಿಸರ್ಚನ್ನ ನಾವಿಲ್ಲಿ ಶುರು ಮಾಡಿದ್ವಿ ಇಂಡಿಯಾದಲ್ಲಿ, ವರ್ಲ್ಡಲ್ಲೇ ಫಸ್ಟ್ ಟೈಮು.
ಇದಿಷ್ಟು ಡಾಕ್ಟರ್ ಅನಿತಾ ಪ್ರಸಾದ್ ಅವರ ಮಾತು. ಮುಖ್ಯವಾಗಿ ಅವರು ಈಗಿನ ಸವಾಲುಗಳೇನು ಮತ್ತು ಜೆನೆಟಿಕ್ ಸರ್ವೆಯ ಉದ್ದೇಶ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ETV Bharat ಜೊತೆ ವಿವರಿಸಿದ್ದಾರೆ. ಮಹೇಶ್, ETV Bharat, Mysuru.